Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಹೇಳಿದ್ರೆ ಯಾವ ದೇವಸ್ಥಾನ ಮುಂದೆ ಬೇಕಾದ್ರೂ ನಾನು ಬರೋದಕ್ಕೆ ನಾನು ಸಿದ್ಧ. ಆದ್ರೆ ಯಾರು ದುಡ್ಡು ಇಸ್ಕೊಂಡಂಗ ಆಯ್ತು ಅಲ್ಲಿಗೆ? ವಾಪಸ್ ತೆಗಿಸ್ತೋರು ಯಾರು? ಜನತಾದಳದ ಅಧ್ಯಕ್ಷರು ಸುಧಾ ಆ ರಾಜಕೀಯ ಹೋಗಿದ್ದಾರೆ. ವಾಪಸ್ ಇವರೇ ತೆಗೆಸ್ಬಿಟ್ಟು ಏನ ಕಾಂಗ್ರೆಸ್ಗೆ ಸಹಾಯ ಮಾಡ್ಬಿಟ್ಟು ಇಲ್ಲಿ ಜನರನ್ನ ಮರಳು ಮಾಡೋಕ್ಕೋಸ್ಕರ ವಾಮ ಮಾರ್ಗದಲ್ಲಿ ಅಧಿಕಾರ ಬಂದಿದ್ದಾರೆ ಅಂತೇಳಿ ಚಲುವರಾಯ ಸ್ವಾಮಿ ಬಗ್ಗೆ ಕೀಳ್ಮಟ್ಟದಲ್ಲಿ ಮಾತಾಡ್ತಾರೆ. ಅವನು ಇನ್ನೊಂದು ಏನು ನಾನು ಮೊನ್ನೆ ಅಬ್ಸರ್ವ್ ಮಾಡಿದೆ ಅಂದ್ರೆ, ಎರಡು ವರ್ಷ ಆದ್ರೆ ನಮ್ಮ ಸರ್ಕಾರ ಬರುತ್ತೆ. ನಾನು ಆಲೇ ಅವನು ಒಂದು ಗಣಪತಿ ಫಂಕ್ಷನ್ ನಾನು ನೋಡಿದೆ, ಏನು ಮುಂದಿನ ಮಿನಿಸ್ಟ್ರು ಮುಂದಿನ ಮಿನಿಸ್ಟ್ರು ಅಂತ ಘೋಷಣೆಗಳನ್ನ ಕೂಗಿಸ್ತಾರೆ. ಇದು ಎಂತ ಹೀನಸ್ಥಿತಿ! ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವನಿಗೆ ಕೇಳಕ್ಕೆ ಹಕ್ಕಿದೆ, ಕೇಳಬಾರ್ದು ಅಂತ. ಆದ್ರೆ ಅವನ ನಡ್ಕೊಳ್ಳೋ ರೀತಿ ಯಾರಿಗೂ ಸರಿ ಬರದಿರೋ ರೀತಿಯಲ್ಲಿ ನಡ್ಕೊಳ್ತಾನೆ. ಅಂತ ಒಬ್ಬ ಸುರೇಶ್ ಗೌಡ ಯಾವುದೇ ಒಂದು ಅಭಿವೃದ್ಧಿಯನ್ನ ಮಾಡೋದಕ್ಕೆ ಚಿಂತೆ ಮಾಡೋದಿಲ್ಲ. ಅವನು ಜಾತಿ ಆಧಾರದ ಮೇಲೆ ರಾಜಕಾರಣ ಮಾಡಬೇಕು, ಧರ್ಮದ ರಾಜಕಾರಣ ಮಾಡಬೇಕು ಅನ್ನೋದು ಒಂದೇ ಒಂದು ಮೂಲೆ ಬಿಟ್ರೆ, ಅವನ್ನ ಇನ್ನೊಂದ್ಸಲಿ ಬೆಂಗಳೂರಲ್ಲಿ ಬೇಕಾದ್ರೆ ನೀವು ಎಚ್ ಎಲ್ ಕೇಳಿ, ಅವನ್ನ ಅಣುಬಾಂಬು ಅಂತ ಕರೀತಾರೆ. ಅಂದ್ರೆ ಅಣುಬಾಂಬು ಅಂದ್ರೆ ನೀವೇ ನೋಡಿದ್ರೆ ಭೂಮಿನ ಸುಟ್ಟೋಯ್ತದೆ, ಮರನ ಸುಟ್ಟೋಯ್ತದೆ. ಅಂತ ಒಂದು ಕೀಳು ಮಟ್ಟದ ರಾಜಕಾರಣವನ್ನ ಮಾಡುವಂತ ಸುರೇಶ್ ಗೌಡ ಚಲುವರಾಯ ಸ್ವಾಮಿಯನ್ನ ಗಂಜಿ ಲೀಡ್ರು ಅಂತಾನೆ. ಇವನು ಯಾವ ಲೀಡ್ರು? ಇವನು ಯಾವ ತರ ಬದುಕ್ತಾನೆ? ಒಬ್ಬ ಮೂರು ಸಲ ಎಂ ಎಲ್ ಎ ಆದವರು, ಮೂರು ಸಲ ಮಿನಿಸ್ಟರ್ ಆದವರು, ಒಂದ್ಸಲಿ ಎಂ ಪಿ ಆದವರು, ಅವರು ಅಭಿವೃದ್ಧಿಯನ್ನ, ಇಡೀ ಜಿಲ್ಲೆಯ ಅಭಿವೃದ್ಧಿಯನ್ನ ಅವರು ಮಾಡ್ತಾರೆ. ಇವನ ಕೈಲಿ ಎಂತ ಅಭಿವೃದ್ಧಿಯನ್ನು ಮಾಡೋಕ್ಕಾಗಲ್ಲ. ಹೀನ ಸ್ಥಿತಿಯ ರಾಜಕಾರಣವನ್ನ ಮಾಡಿಕೊಂಡು ಒಬ್ಬ ಒಬ್ಬ ಕಾರ್ಯಕರ್ತನಿಗೆ ಅವನ ಅಧಿಕಾರವನ್ನ ಕೊಡ್ಸಕ್ಕಾಗಲ್ಲ. ಅವನು ಮುಂದೆ ಎಂ ಎಲ್ ಎ ನಿಂತ್ಕೋಬೇಕು ಅನ್ನೋದೊಂದು ಬಿಡ್ತಾನೆ ಹೊರತು ಅವನು ಬಕೀಟ್ ರಾಜಕಾರಣವನ್ನ ಮಾಡ್ತಾನೆ. ಯಾರಿಗೆ? ಒಬ್ಬ ನಿಖಿಲ್ ಕುಮಾರಸ್ವಾಮಿ ಒಬ್ಬ ಹುಡುಗ, ಅವನ ಮುಂದೆ ಹೋಗಿ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು ಇವನು ಇವನು ಬಕೀಟ್ ರಾಜಕಾರಣವನ್ನ ಮಾಡ್ತಾನೆ ಹೊರತು ದೇವೇಗೌಡರ ಹೆಸರನ್ನ, ಕುಮಾರಸ್ವಾಮಿ ಹೆಸರನ್ನ ಬಳಕೆ ಮಾಡ್ಕೋಬೇಕೇ ಹೊರತು ಇವನು. ಅದೇ ಕುಮಾರಸ್ವಾಮಿ ಒಂದೂವರೆ ವರ್ಷ ಆಯ್ತು ಉನ್ನತ ಮಿನಿಸ್ಟರ್ ಆಗಿದ್ದಾರೆ. ಒಂದು ದಿನ ನಾಗಮಂಗಲ ಕರ್ಕ ಬರಲಿಲ್ಲ, ಒಂದು ದಿನ ನಾಗಮಂಗಲದ ಅಭಿವೃದ್ಧಿ ನೋಡಲಿಲ್ಲ, ಒಂದು ದಿನ ಜಿಲ್ಲೆ ಅಭಿವೃದ್ಧಿಯನ್ನು ನೋಡಲಿಲ್ಲ. ಕುಮಾರಸ್ವಾಮಿ ಮಾಡ್ಸಕ್ಕಾಗ್ಲಿಲ್ಲ. ಅದೇ ಚಲು ಅವರ ಕುಮಾರಸ್ವಾಮಿ ಮತ್ತು ಮಗನ್ನ ಯಾವುದೋ ಒಂದು ಸಣ್ಣ ಗಣಪತಿ, ಅದು ಕಾಂಗ್ರೆಸ್ ಅವ್ರಿಗೂ ಮತ್ತು ನಡೆದಂಥದ್ದು, ಯಾರೋ ಒಬ್ರು ಕಿಡಿಗೇಡಿಗಳು ಮಾಡಿದಂತ ಕೆಲಸಕ್ಕೆ ಮೂರ್ ಸರಿ ಕರ್ಕೊ ಬಂದ. ಎಲ್ಲಿಗೆ? ನಾಗಮಂಗಲಕ್ಕೆ. ಅದು ಹತ್ಕೊಳ್ಳಿ ಅಂತೇಳಿ. ಯಾರು ಹಿಂದೂಗಳು ಅರೆಸ್ಟ್ ಆಗ್ತಾರೋ ಆಗ ಕಾಂಗ್ರೆಸ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಬರ್ತಾನೆ. ಅರೆಸ್ಟ್ ಆದ್ಮೇಲೆ ಅವ್ರು ಹಿಂದೂಗಳಾಗ್ತಾರೆ. ನನ್ನನ್ನೇ ಆಗ್ಲಿ, ನಮ್ಮ ಇನ್ನೊಬ್ಬರನ್ನೇ ಆಗ್ಲಿ ಅರೆಸ್ಟ್ ಆಗ್ತಾರೆ, ಆ ನಾವು ಹಿಂದೂಗಳಾಗ್ತೀವಿ ಮತ್ತು ರಾಜೇಶ್ ಅರೆಸ್ಟ್. ಇಂಥ ಕೀಳು ಮಟ್ಟದ ರಾಜಕಾರಣವನ್ನ ಮಾಡುವಂತ ಸುರೇಶ್ ಗೌಡ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸ್ತಾರೆ ಅಂತ ಅವನು ತಿಳ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಸುರೇಶ್ ಗೌಡನ ಗೆಲ್ಸೋದಿಲ್ಲ. ಅವನು ಬ್ರಾಹ್ಮಣರ ಜಾಗದಲ್ಲಿ ಮನೆಯನ್ನ ಕಟ್ಟಿದ್ದಾನೆ. ಆ ಬ್ರಾಹ್ಮಣರ ಜಾಗದಲ್ಲಿ ನಿಮಗೆ ಗೊತ್ತು ಯಾರು ಮನೆಯನ್ನ ಕಟ್ಟಿದ್ದಾರೆ, ಯಾರು ಈ ತಾಲೂಕಲ್ಲಿ ಮನೆ ಕಟ್ಟಿ ಬ್ರಾಹ್ಮಣರ ಜಾಗದಲ್ಲಿ ಸೈಯಸ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವನು ಯಾವುದೇ ಚುನಾವಣೆಯಲ್ಲಿ, ಮುಂದಿನ ಚುನಾವಣೆಯಲ್ಲಿ ಗೆಲ್ಲಲ್ಲ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸುಧಾ ಚಲುವರಾಯ ಸ್ವಾಮಿ ಅವರೇ ಗೆಲ್ತಾರೆ, ಮತ್ತೆ ಚಲುವರಾಯ ಸ್ವಾಮಿ ಅವರೇ ಮಿನಿಸ್ಟರ್ ಆಗ್ತಾರೆ. ಯಾವುದೇ ಅಡೆತಡೆ ಇಲ್ಲ, ಯಾವುದೇ ಕೋಪರೇಟಿವ್ ಆಕ್ಟ್ ಅಲ್ಲಿ ಯಾವುದೇ ಅಕ್ರಮಗಳು ನಡೆದಿಲ್ಲ. ಚಲುವರಾಯ ಸ್ವಾಮಿ ನಾಯಕತ್ವದಲ್ಲಿ ಈ ಜಿಲ್ಲೆಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೆ. ಎಂಟು ಸುಧಾ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಎಂಟು ಸುಧಾ ಕಾಂಗ್ರೆಸ್ ಇದೆ, ಇನ್ನು ನಾಲ್ಕು ನಾಲ್ಕು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.